ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಓದಿ ಓದಿ ಸುಸ್ತಾದ ಮಕ್ಕಳಿಗೆ ಸಂಕೇಶ್ವರದ SDVS CBSE ವಿದ್ಯಾರ್ಥಿಗಳಿಗೆ ರೋಮಾಂಚಕ ಸಾಹಸಮಯ ವಿಭಿನ್ನ ಸಮರ್ ಕ್ಯಾಂಪ್. ಸಂಕೇಶ್ವರದ SSK Patil CBSE ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವೈವಿಧ್ಯಮಯ ಸಾಹಸಮಯ MCF summer camp ಆಯೋಜಿಸಲಾಗಿತ್ತು. ಪೋಷಕರ ಪ್ರೋತ್ಸಾಹ, ಮಕ್ಕಳಲ್ಲಿ ಹೆಚ್ಚಿನ ಪ್ರಮಾಣದ ಆತ್ಮವಿಶ್ವಾಸ, ಹೊಸ ಹೊಸ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವಂತ ಬೇಸಿಗೆ ವಿಶೇಷ ಶಿಬಿರ ವಿದ್ಯಾರ್ಥಿಗಳ ದೈಹಿಕ ಸಾಮರ್ಥ್ಯ ಬೆಳೆಸಲು ಅನುವು ಮಾಡಿಕೊಡುವ, ಆನಂದಿಸುವ, ವೈಯಕ್ತಿಕ ಬೆಳವಣಿಗೆಯನ್ನು ಉತ್ತೇಜಿಸುವ ಗುರಿಯಿಂದ ಸಮರ್ ಕ್ಯಾಂಪ್. SDVS ಸಂಘದ ಆಡಳಿತ ಮಂಡಳಿಯ ಏರ್ಪಡಿಸಿದ ಈ ಬೇಸಿಗೆಯ ರಜೆಯ ಸಮರ್ ಕ್ಯಾಂಪ್ ಹೊಸ ಹೊಸ ಬಗೆಯ ಥ್ರಿಲ್, ರೋಮಾಂಚಕ ಸವಾಲುಗಳನ್ನು ಅನುಭವಿಸಲು ಮಕ್ಕಳಿಗೆ ಏರ್ಪಡಿಸಿದ್ದು ಒಂದು ವಿಶೇಷ. ಇದೇ ವೇಳೆ MCF summer ಕ್ಯಾಂಪ್ನಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾತನಾಡಿ, ಈ MCF summer camp ಮರೆಯಲಾಗದ ಸಾಹಸ ಕ್ಯಾಂಪ್, ರೋಮಾಂಚಕವಾಗಿದ್ದು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಲು ಈ ಕ್ಯಾಂಪ್ ನಮಗೆ ಅನುಕೂಲ ಮಾಡಿಸಿತ್ತು. ಸಾಹಸ ಜಗತ್ತಿನಲ್ಲಿ ಒಂದು ಅನನ್ಯ ಅವಕಾಶ ಸಿಕ್ಕಿದ್ದು ಉತ್ಸಾಹ, ಕೌಶಲ್ಯ ಅಭಿವೃದ್ಧಿ ಅದ್ಭುತವಾಗಿತ್ತು. ಈ ಒಂದು ರಜೆಯ ಸಮರ್ ಕ್ಯಾಂಪ್ ನಮಗೆ ಒಳ್ಳೆಯ ಸಾಹಸ ಪ್ರತಿಭೆ ಹೊರಹಾಕಲು ಈ ಒಂದು ಸಮರ್ ಕ್ಯಾಂಪ್ ಅತ್ಯುತ್ತಮ ತರಬೇತಿಯಾಗಿತ್ತು. ರೋಮಾಂಚಕ ಅನುಭವ, ವಿವಿಧ ವಿಭಿನ್ನ ಬಗೆಯ ಸಾಹಸಮಯ ಆಟಗಳಿಗೆ ನಮಗೆ ಅವಕಾಶಗಳನ್ನು ನೀಡಿದರು. ಪರೀಕ್ಷೆ ಮುಗಿದ ರಜಾ ದಿನಗಳಲ್ಲಿ ಇಂತಹ ರೋಮಾಂಚಕ ಸಾಹಸಮಯ ಸಮರ್ ಕ್ಯಾಂಪ್ ಕಲ್ಪಿಸಿಕೊಟ್ಟ ನಮ್ಮ ಶಾಲೆಯ ಗುರುಗಳು, ಆಡಳಿತ ಮಂಡಳಿಯವರಿಗೆ ಕೃತಜ್ಞತೆ ಸಲ್ಲಿಸಿದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar. ಸಂಕೇಶ್ವರದ SSK CBSE ಶಾಲೆಯಲ್ಲಿ ಈ ವರ್ಷ MCF summer ಕ್ಯಾಂಪನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆಯೋಜಿಸಲಾಗಿತ್ತು. ಈ ನಿಟ್ಟಿನಲ್ಲಿ ಆ ಒಂದು ಸಮರ್ ಕ್ಯಾಂಪ್ದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ದೈಹಿಕವಾಗಿ ಒಂದು ಸದೃಢಗೊಳಿಸಲು ಈ ಒಂದು ಸಮರ್ ಕ್ಯಾಂಪನ್ನು ಆಯೋಜಿಸಲಾಗಿತ್ತು. ಆ ಒಂದು ಸಮರ್ ಕ್ಯಾಂಪ್ದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದು. ಈ ನಿಟ್ಟಿನಲ್ಲಿ ಅವ್ರು ನಮ್ಮ ಜೊತೆ ಇದಾರ, ಅವರನ್ನ ಕೇಳ್ಕೊಳ್ಳೋಣ. ನೀವು ಸಮರ್ ಕ್ಯಾಂಪ್ದೊಳಗೆ ಭಾಗವಹಿಸಿದ್ರಿ, ಹೆಂಗ ಅನಿಸಿತ್ತು ನಿಮಗದ?
ಹೌದ್ರಿ. ನಮ್ಗೆ ಭಾಳ ಚಲೋ ಅನಿಸಿತ್ರಿ. ನಮ್ಗೆ ಮೆಂಟಲಿ ಮತ್ತು ಫಿಸಿಕಲಿ ಅವರೆಲ್ಲ ಹೆಲ್ಪ್ ಮಾಡಿ ನಮ್ಗೆ ಅದನ್ನ ಬಿಲ್ಡ್ ಮಾಡಕ್ಕೆ ಚಲೋ ಮಾಡಿಕೊಟ್ಟಾರ್ರಿ ನಮ್ಗೆ.
ಹೌದಾ?
ಇದು ಎಷ್ಟು ದಿನ ಒಂದು ಸಮರ್ ಕ್ಯಾಂಪ್ ಆಯೋಜನೆ ಮಾಡಿದ್ರು ನಿಮಗೆ?
3 days.
3 days. 3 days ಒಳಗೆ ಏನೇನು ನಿಮಗೆ ಕಲಿಸ್ಕೊಟ್ರು?
ಅವ್ರ ಮ್ಯಾಗಿಂದ ಹಿಂಗೆ ಬರೋದು ಅಡ್ವೆಂಚರ್ಸ್ ಮಾಡಿಕೊಟ್ಟಿರಿ, ಮತ್ತು ಫೈರ್ ಜಂಪ್, ಮತ್ತು ಲಾಠಿ ಕಾಟಿ, ದಾನ್ಪಟ್ಟ, ಡ್ಯಾನ್ಸ್, ಏರೋಬಿಕ್ಸ್, ಜಿಮ್ನಾಸ್ಟಿಕ್, ತಲ್ವಾರ್ಬಾಜಿ, ಜಿಪ್ ಲೈನ್, ಮಂಕಿ ಕ್ರೌಲಿಂಗ್, ಹಿಂಗೆಲ್ಲ ಇವು ಬೇಸಿಕ್ ಇದಾವ್ರಿ. ಬೇಸಿಕ್ ಈಗೆಲ್ಲ ನಮ್ಮ ಸ್ಕೂಲ್ದಾಗ 3 ಡೇಸ್ದಾಗ ಕಲ್ಸ್ಕೊಟ್ರು.
ಎಷ್ಟು ಟೈಮ್? ಮುಂಜಾನೆಯಿಂದ ಎಷ್ಟು ಗಂಟೆ?
8:30 to 6 PM.
8:30 to 6 PM ತನಕ ನಿಮ್ಗೆ ಏನಂತ ಈ ಒಂದು ಸಮರ್ ಕ್ಯಾಂಪನ್ನು ಆಯೋಜಿಸಲಾಗಿತ್ತು. ಯಾವ ಥರ ನೀವು ಆ ಒಂದು ಇದ್ರ ಭಾಗವಹಿಸಿದ್ರಿ? ನಿಮ್ಗೆ ಹೆಂಗೆ ಅನಿಸ್ತು ಮತ್ತು?
ನಮ್ಗೆ ಅವ್ರ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಕ್ಕೆ ಭಾಳ ಹೆಲ್ಪ್ ಮಾಡಿಕೊಟ್ಟಾರಿ. ಮತ್ತು ಮೆಂಟಲಿ, ಫಿಸಿಕಲಿ ನಾವು ಚಲೋ ಆಗ್ಬೋದು, ಮತ್ತು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಿ ನಮ್ಗೆ ಮುಂದೆ ಚಲೋ ಆಗೋಂಗೆ ಹೆಲ್ಪ್ ಮಾಡ್ಕೊಟ್ಟಾರೆ.
ಅದರಿಂದ ನಿಮ್ಗೆ ಉಪಯೋಗ ಆಗೈತಿ?
ಹಾಂ, ಭಾಳ ಉಪಯೋಗ ಆಗೈತ್ರಿ. ಮತ್ತು ಮುಂದೆ ಭೀ ನಮ್ಗೆ ಫ್ಯೂಚರ್ದಾಗ ಚಲೋ ಆಗ್ತೈತಿ ಅಂತ ನಾವು.
ನಿನ್ನ ಹೆಸರೇನು?
ಓಂಕಾರ.
ಓಂಕಾರ. ಓಂಕಾರ, ನೀ ಭಾಗವಹಿಸಿದ್ದೆ ಅದ್ರೊಳಗ?
ಹಾಂ.
ಯಾವ ರೀತಿ ನಿನಗೆ ಅದು ಉಪಯೋಗ ಆಯ್ತು?
ನಂಗೆ ಎಲ್ಲ ಥರ ಉಪಯೋಗ ಆಗೈತಿ. ನಮ್ಗೆ ಎಲ್ಲ ಇದರಿಂದ ಧೈರ್ಯ ಬಂದೈತಿ ನಮ್ಗೆ.
ನೀ ಎಲ್ಲ ಈ ಒಂದು ವಿವಿಧ ಸ್ಪರ್ಧೆಯಲ್ಲಿ ಕೆಲವೊಂದು ಈ ಆ ಕ್ಯಾಂಪ್ದೊಳಗೆ ಏನೇನು ನಿನಗೆ ಆಟ ಆಡೋಕೆ ಕೊಟ್ಟಿದ್ದಾರೆ, ಅದ್ರೊಳಗೆ ಭಾಗವಹಿಸಿದ್ದಿ?
ಹಾಂ, ಭಾಗವಹಿಸೀನಿ.
ಅದರಿಂದ ಭಾಳ ನಿನ್ಗೆ ಚಲೋ ಅನಿಸೈತಿ, ಧೈರ್ಯ ಬಂದೈತಿ?
ಹಾಂ, ಧೈರ್ಯ.
ಹಾಂ. ಕೇಳಿದ್ರಲ್ಲ ವೀಕ್ಷಕರೇ, SSK Patil CBSE ಶಾಲೆಯವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಆರೋಗ್ಯ ದೃಷ್ಟಿಯಿಂದ, ಮಾನಸಿಕ ದೃಷ್ಟಿಯಿಂದ ಸದೃಢಗೊಳಿಸಲು ಈ ಒಂದು ಸಮರ್ ಕ್ಯಾಂಪನ್ನು ಆಡಳಿತ ಮಂಡಳಿಯವರು ಆಯೋಜಿಸಿಕೊಂಡಿದ್ದು, ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಒಳ್ಳೆಯ ಒಂದು ತರಬೇತಿ ಅಂತ ಹೇಳ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.